ಹಣ ದುಬಾರಿ ಎಂದು ವಿಮಾನದಲ್ಲಿ ಊಟ ಮಾಡದ ಸೈನಿಕರು. ಎರಡು ನಿಮಿಷ ಸಮಯವಿದ್ರೆ ಇದನ್ನ ತಪ್ಪದೆ ಕೇಳಿ. ವಿಮಾನದಲ್ಲಿ ನನ್ನ ಜಾಗದಲ್ಲಿ ಕುಳಿತೆ. ಡೆಲ್ಲಿ ತಲುಪಲು ಐದಾರು ಗಂಟೆಗಳ ಪ್ರಯಾಣ. ಒಂದು ಉತ್ತಮವಾದ ಪುಸ್ತಕ ಓದುವುದು, ಒಂದು ಗಂಟೆ ನಿದ್ರೆ ನನ್ನ ಪ್ರಯಾಣದ ಕಾರ್ಯಕ್ರಮ. ವಿಮಾನ ಹೊರಡೋದಕ್ಕೆ ಐದು ನಿಮಿಷಗಳ ಮುಂಚೆ ನನ್ನ ಅಕ್ಕಪಕ್ಕದ ಸೀಟುಗಳಲ್ಲಿ ಹತ್ತು ಜನ ಯೋಧರು ಕುಳಿತುಕೊಂಡಿದ್ರು. ವಿಮಾನ ತುಂಬಿತ್ತು. ಕಾಲಕ್ಷೇಪಕ್ಕೆ ನನ್ನ ಪಕ್ಕದಲ್ಲಿ ಕುಳಿತ ಯೋಧನನ್ನ ಎಲ್ಲಿಗೆ ಪ್ರಯಾಣ ಎಂದು ವಿಚಾರಿಸಿದೆ. ಆಗ್ರಾಕ್ಕೆ ಸಾರ್, ಅಲ್ಲಿ ಎರಡು ವಾರ ಶಿಕ್ಷಣ, ನಂತರ ಆಪರೇಷನ್ಗೆ ಕಳುಹಿಸುತ್ತಾರೆ ಎಂದನು. ಒಂದು ಗಂಟೆ ಕಾಲ ಕಳೆಯಿತು. ಅನೌನ್ಸ್ಮೆಂಟ್ ಒಂದು ಬಂತು, ಬೇಕಾದವರು ಹಣ ಕೊಟ್ಟು ಊಟ ಪಡೆಯಬಹುದು ಅಂತ. ಸರಿ, ತುಂಬಾ ಸಮಯವಿದೆ, ಊಟ ಮುಗಿಸಿದ್ರೆ ಒಂದು ಕೆಲಸವಾಗುತ್ತದೆ ಎಂದು ನನ್ನ ಪರ್ಸ್ ತೆಗೆದು ಊಟ ಖರೀದಿಸಲು ಮುಂದಾದಾಗ ಈ ಮಾತುಗಳು ನನ್ನ ಕಿವಿಗೆ ಬಿದ್ದವು. ನಾವು ಸಹ ಊಟ ಮಾಡೋಣವೇ ಎಂದು ಒಬ್ಬ ಯೋಧ ಮತ್ತೊಬ್ಬ ಯೋಧನನ್ನ ಕೇಳುತ್ತಾನೆ. ಅದಕ್ಕೆ ಆತನು, ಬೇಡ, ಇಲ್ಲಿ ಊಟ ದುಬಾರಿ, ವಿಮಾನದಿಂದ ಇಳಿದ ತಕ್ಷಣ ಯಾವುದಾದರೂ ಸಾಧಾರಣವಾದ ಕಡೆ ಊಟ ಮಾಡೋಣ ಅಂತ ಹೇಳ್ದ. ಅದಕ್ಕೆ ಆ ಮೊದಲಿನ ಯೋಧ ಸರಿ ಎಂದು ಸುಮ್ಮನಾಗಿ ಬಿಟ್ಟ. ನಾನು ವಿಮಾನದ ಪರಿಚಾರಕಿಯ ಬಳಿ ಹೋಗಿ, ದಯವಿಟ್ಟು ನೀವು ಆ ಯೋಧರೆಲ್ಲರಿಗೂ ಊಟ ಕೊಡಿ, ಅದರ ಹಣವನ್ನ ನಾನು ಸಂದಾಯಿಸುತ್ತೇನೆ ಅಂತ ಹೇಳಿದೆ. ಹಣ ಪಡೆದು ಎಲ್ಲರಿಗೂ ಊಟದ ಡಬ್ಬಿಗಳನ್ನ ಕೊಟ್ರು. ಆ ಪರಿಚಾರಕಿ ಕಣ್ಣಲ್ಲಿ ನೀರು. ಸಾರ್, ನನ್ನ ತಮ್ಮ ಕಾರ್ಗಿಲ್ಲಲ್ಲಿ ಇದ್ದಾನೆ, ಅವನಿಗೆ ನೀವು ಊಟ ಬಡಿಸಿದಷ್ಟು ಸಂತಸವಾಗುತ್ತಿದೆ ಎನ್ನುತ್ತಾ ಕೈ ಮುಗಿದ್ಲು. ನನಗೆ ಕಣ್ಣೀರು ತಡೆಯಲಾಗಲಿಲ್ಲ. ದುಃಖದಿಂದ ಬಂದು ನನ್ನ ಸೀಟಿನಲ್ಲಿ ಕುಳಿತು ಬಿಟ್ಟೆ. ನಾನು ಊಟ ಮುಗಿಸಿ ಕೈ ತೊಳೆಯಲು ವಾಶ್ರೂಮ್ ಕಡೆ ಹೊರಟೆ. ನನ್ನ ಹಿಂದೆಗೆ ಒಬ್ಬ ವಯಸ್ಸಾದವರು ಬಂದು, ನಾನು ನಡೆದದ್ದೆಲ್ಲವನ್ನ ಗಮನಿಸಿದ್ದೇನೆ, ನಿಮಗೆ ಅಭಿನಂದನೆಗಳು, ಈ ನಿಮ್ಮ ಸಂತೋಷದಲ್ಲಿ ನನಗೂ ಸ್ವಲ್ಪ ಪಾಲು ಕೊಡಿ ಎಂದು ಒಂದೈದು ನೂರು ರೂಪಾಯಿ ಹೊಸ ನೋಟನ್ನ ನನ್ನ ಕೈಯಲ್ಲಿ ತುರುಕಿ, ನಿಮ್ಮ ಆನಂದದಲ್ಲಿ ನನ್ನ ಭಾಗ ಎಂದ್ರು. ನಾನು ನನ್ನ ಸೀಟಿನಲ್ಲಿ ಬಂದು ಕುಳಿತೆ. ಒಂದು ಕಾಲು ಗಂಟೆ ಕಳೆದಿರಬಹುದು. ವಿಮಾನದ ಕ್ಯಾಪ್ಟನ್ ಯಾರನ್ನೋ ಹುಡುಕುತ್ತಾ ಸೀಟ್ ನಂಬರ್ಗಳನ್ನ ನೋಡುತ್ತಾ ನನ್ನ ಬಳಿ ಬಂದು ನಿಂತು ಬಿಟ್ಟ. ನನ್ನನ್ನ ನೋಡಿ ಮುಗುಳು ನಗೆ ಬೀರುತ್ತಾ, ನಿಮಗೆ ಶೇಕ್ ಹ್ಯಾಂಡ್ ಕೊಡಬಹುದೇ ಅಂತ ನನ್ನ ಕೈ ಕುಲುಕಿದ್ರು. ನಾನು ನನ್ನ ಸೀಟಿನ ಪಟ್ಟಿಯನ್ನ ಕಳಚಿ ನಿಂತುಕೊಂಡೆ. ಆತನು, ನಾನು ಹಲವು ವರ್ಷ ಪೈಲಟ್ ಆಗಿ ಕೆಲಸ ಮಾಡಿದ್ದೇನೆ, ಆಗ ಯಾರೋ ಒಬ್ಬರು ನಿಮ್ಮ ಹಾಗೆ ಊಟ ಕೊಡಿಸಿದ್ರು, ಅದು ನಿಮ್ಮಂತ ಜನರ ಪ್ರೇಮದ ಕುರುಹು, ನಾನು ಅದನ್ನ ಎಂದೆಂದಿಗೂ ಮರೆಯಲಾರೆ ಎಂದನು. ಸಹ ಪ್ರಯಾಣಿಕರೆಲ್ಲ ಚಪ್ಪಾಳೆ ತಟ್ಟೋ ಮೂಲಕ ತಮ್ಮ ಸಂತೋಷವನ್ನ ವ್ಯಕ್ತಪಡಿಸಿದ್ರು.
ನನಗೆ ತುಂಬಾ ಸಂಕೋಚವಾಯಿತು. ನಾನು ಒಂದು ಉತ್ತಮವಾದ ನಡವಳಿಕೆ ತೋರಿರಬಹುದು, ಆದ್ರೆ ಹೊಗಳಿಕೆಗಾಗಿ ಅಲ್ಲ. ನಾನು ನನ್ನ ಸೀಟ್ನಿಂದ ಮುಂದಿನ ಸೀಟುಗಳತ್ತ ಬಂದೆ. ಒಬ್ಬ ಹದಿನೆಂಟು ವರ್ಷದ ಹುಡುಗ ನನ್ನ ಕೈ ಕುಲುಕುತ್ತಾ ಒಂದು ನೋಟನ್ನ ಕೊಟ್ಟ. ಪ್ರಯಾಣ ಮುಗೀತು. ನಾನು ವಿಮಾನದಿಂದ ಹೊರಬರಲು ಬಾಗಿಲ ಬಳಿ ನಿಂತಿದ್ದೆ. ಯಾರೋ ಒಬ್ರು ನನ್ನ ಜೇಬಿನಲ್ಲಿ ಏನನ್ನೋ ಇಟ್ಟು ಬಿಟ್ರು. ಮತ್ತೊಂದು ನೋಟು. ನಾನು ಹೊರಬಂದು ನೋಡಿದಾಗ ಆ ಯೋಧರೆಲ್ಲರೂ ಒಂದು ಕಡೆ ನಿಂತಿದ್ರು. ನಾನು ಬೇಗ ಬೇಗ ಅವರ ಹತ್ರ ಹೋಗಿ ವಿಮಾನದಲ್ಲಿ ಸಹ ಪ್ರಯಾಣಿಕರು ಬಲವಂತದಿಂದ ನನಗೆ ಕೊಟ್ಟ ಹಣವನ್ನ ಜೇಬಿನಿಂದ ತೆಗೆದು ಅವರಿಗೆ ಕೊಡುತ್ತಾ, ನೀವು ನಿಮ್ಮ ಶಿಕ್ಷಣ ನಡೆಯುವ ಊರು ತಲುಪುವ ಮುಂಚೆ ಏನನ್ನಾದರೂ ತಿನ್ನಲು ಪ್ರಯೋಜನವಾಗುತ್ತದೆ. ನೀವು ನಮ್ಮ ದೇಶವನ್ನ ರಕ್ಷಿಸಲು ಪಡುತ್ತಿರುವ ಶ್ರಮದ ಮುಂದೆ ಈ ನಮ್ಮ ಸಹಾಯ ಬಹಳ ಬಹಳ ಚಿಕ್ಕದು. ನಿಮ್ಮಗಳಿಗೆ ಆ ಭಗವಂತನು ದಯ ತೋರಲಿ, ನಿಮ್ಮ ಪರಿವಾರದ ಸದಸ್ಯರೆಲ್ಲರೂ ಸುಖವಾಗಿರಲಿ ಎಂದಾಗ ನನಗೆ ಅರಿವಿಲ್ಲದೆ ಧಾರಾಕಾರವಾದ ಕಣ್ಣೀರು. ಆ ಹತ್ತು ಜನ ಯೋಧರು ಸಹ ಪ್ರಯಾಣಿಕರ ಒಲವನ್ನ ಸೂರೆಗೊಂಡಿದ್ರು. ನಾನು ಕಾರು ಹತ್ತುತ್ತಾ ನಮ್ಮ ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ಧಾರೆ ಎರೆಯಲು ಸಿದ್ಧರಾದ ಈ ಯುವಕರಿಗೆ ನೂರಾರು ಕಾಲ ಸುಖವಾಗಿ ಬಾಳುವಂತೆ ಹರಸು ಸ್ವಾಮಿ ಎಂದು ಭಗವಂತನಲ್ಲಿ ಕೇಳಿಕೊಂಡೆ. ಸೈನಿಕರೆಂದರೆ ತನ್ನ ಬಾಳನ್ನ ನಾಡಿಗಾಗಿ ತ್ಯಾಗ ಮಾಡುವ ಬ್ಲಾಂಕ್ ಚೆಕ್ನಂತೆ. ಬಾಳೆಲ್ಲವೂ ತನ್ನ ಬದುಕನ್ನ ಮುಡುಪಾಗಿಡುವ ಬ್ಲಾಂಕ್ ಚೆಕ್. ಎಷ್ಟು ಸಾರಿ ಓದಿದ್ರೂ ಈ ಪ್ರಸಂಗ ಮನ ತಣಿಸುತ್ತದೆ. ಭಾರತ ಮಾತೆಯ ಈ ಮುದ್ದು ಮಕ್ಕಳನ್ನ ಗೌರವಿಸುವುದು ನಮ್ಮನ್ನ ನಾವೇ ಗೌರವಿಸಿಕೊಂಡಂತೆ ಅಲ್ವಾ? ಜೈ ಜವಾನ್, ಭಾರತ್ ಮಾತಾ ಕಿ ಜೈ. ಇದು ಸಾಧಕರ ಸಂಗ್ರಹದಿಂದ ಆಯ್ದುಕೊಂಡದ್ದು.